ಕಾಪಾಡಿ.
ಮಂತರಿ ಪ್ರಾಣ ಪ್ರಿಯೆ ಕಾಯ್ದೆಯ ಹಿತಚಿಂತಕಿ ಶುಭ ಹೃದಯ, ಕಾಯ್ದೆಯ ಹಿತಚಿಂತಕಿ ಶುಭ ಹೃದಯ. ಸಂತಸವಾದುದು ನಿನ್ನಯ ವಚನವ, ಸಂತಸವಾದುದು ನಿನ್ನಯ ವಚನವ, ಸಂತತ ಪಾಲಿಪೇ ಚಿಂತಾಮಣಿಯೇ ಕೇಳಿ. ಮಂತರಿ ಪ್ರಾಣ ಪ್ರಿಯೆ ಕಾಯ್ದೆಯ ಹಿತಚಿಂತಕಿ ಶುಭ ಹೃದಯ, ಪ್ರಾಣ ಪ್ರಿಯೆ ಪ್ರಾಣ ಪ್ರಿಯೆ ಪ್ರಾಣ ಪ್ರಿಯೆ.
ಮಂತರ, ನೀನು ಬರುವುದು ಅರೆ ಕ್ಷಣ ತಡವಾಗುತ್ತಾ ಇದ್ರು ಏನಾಗುತ್ತಾ ಇತ್ತು ನನಗೆ?
ಕೈಕಾ, ಅದಕ್ಕೆ ತಿಳಿದವರೊಂದು ಮಾತು ಹೇಳಿದಲ್ವೇ ಮಗಳೇ, ನಾಳೆ ಅಂತ ಹೇಳಿದ್ರೆ ನಮ್ಮ ಶತ್ರುಗಳು, ಇವತ್ತು ಅಂತ ಹೇಳಿದ್ರೆ ನಮ್ಮ ಬಂಧುಗಳು, ಈಗ ಅಂತ ಹೇಳಿದ್ರೆ ನಮ್ಮ ಮಿತ್ರರು, ಈ ಕ್ಷಣ ಅನ್ನೋದು ಜೀವನ ಅಂತ ಹೇಳಿದ್ದಾರೆ.
ಏನು? ಆ ಆ ಹ್ಮ್ ಹ್ಮ್
ಬದುಕಿನಲ್ಲಿ ಒಂದು ಕ್ಷಣ ವ್ಯತ್ಯಾಸ ಆಗ್ತಿದ್ರೆ ನಿನ್ನ ಪ್ರಾಣಪಕ್ಷಿಯೇ ಹಾರಿ ಹೋಗ್ತಿತ್ತು.
ಆ
ನನ್ನ ಪ್ರಾಣದ ಹಂಗು ತೊರೆದು ನೀರಿಗೆ ಹಾರಿ ನಿನ್ನನ್ನು ಬರಸೆಳೆದು ಮೇಲೆ ಹಾಕಿದೆ ಮಗಳೇ ನಾನು.
ಹಾಗಾಗಿ ನಿನ್ನನ್ನು ಪ್ರಾಣಪ್ರಿಯ ಅಂತ ಕೊಂಡಾಡಿದೆ.
ಸರಿ, ಆ
ಮಾತ್ರವಲ್ಲ, ದೇವಲೋಕದಲ್ಲಿರುವಂತಹ ಸುವರ್ಣ ಚಿಂತಾಮಣಿ, ನಮ್ಮ ಚಿಂತಾಮಣಿ ಯಾರು ಅಂತ ಕೇಳಿದ್ರೆ ಅದು ನೀನು.
ಹಾ, ಸದಾ ಚಿಂತೆಯಲ್ಲೇ ಇರುವವಳು ಎಂಬ ಅರ್ಥವೇ?
ಹಾಗಲ್ಲ, ನಮ್ಮ ಚಿಂತೆಯನ್ನು ದೂರೀಕರಿಸುವವರು ಎನ್ನುವ ಹಾಗೆ ನಾನು ಆಡಿದ್ದು.
ಮತ್ತೇನಮ್ಮ? ಸರಿ ಅಮ್ಮ. ಹಾ,
ಮಾತ್ರವಲ್ಲ, ನನ್ನ ಬದುಕಿನಲ್ಲಿ ಎರಡನೇ ತಾಯಿ ಯಾರು ಅಂತ ಕೇಳಿದ್ರೆ ಅದು ನೀನೇ.
ಕೈಕ,
ಮಂತರ.
ಅಮ್ಮ ಅಂತ ಕರೆದು ನನ್ನ ಮಾತ್ರದ ಹೃದಯವನ್ನು ಎಚ್ಚರಿಸಿದೆ ಮಗಳೇ ನೀನು.
ಆ ಹ್ಮ್
ಸಂತೋಷ ಆಯ್ತಮ್ಮ, ನನಗೆ ನಿಜವಾಗಿಯೂ ಸಂತೋಷ ಆಯಿತು.
ಹ್ಮ್ ಏನೇ?
ಆದರೆ ಒಂದು ಮಗಳೇ, ದೇವರು ಕಣ್ಣಿಗೆ ಕಾಣುವುದಿಲ್ಲಂತೆ, ದೇವರಂತ ವ್ಯಕ್ತಿಯನ್ನು ನಮಗೆ ಕೊಡ್ತಾರೆ ಅಂತ ನಾನು ಕೇಳಿದ್ದೇನೆ.
ಆ ಹ್ಮ್ ಆ
ಅಮ್ಮ ಅಂತ ಕರೆದು ನನ್ನ ಪಾಲಿಗೆ ನೀನೇ ದೇವರಾದಿ ಮಗಳೇ.
ಛೇ ಛೇ,
ನನ್ನ ಬದುಕಿನ ದೇವರಾದ ನಿನ್ನಲ್ಲಿ ಒಂದು ಮಾತು ನಾನು ಕೇಳಲೆ ಮಗಳೇ.
ಏನೇ ಅದು?
ನಾನು ಯಾರಿಗೆ ಹುಟ್ಟಿದ್ದೇನಂತೂ ನನಗೆ ಗೊತ್ತಿಲ್ಲ, ಎಲ್ಲಿ ಹುಟ್ಟಿದ್ದೇನಂತೂ ನನಗೆ ಗೊತ್ತಿಲ್ಲ, ನನಗೆ ಅಪ್ಪ ಅಮ್ಮ ಯಾರು ಅಂತಲೂ ಗೊತ್ತಿಲ್ಲ, ನನಗೆ ಮದುವೆ ಅಂತೂ ಇಲ್ಲ, ಮಕ್ಕಳಂತೂ ಆಗುವುದಿಲ್ಲ.
ಹ್ಮ್ ಹ್ಮ್ ಆ ಆ ಹ್ಮ್
ಆದರೂ ನನ್ನ ಅಮ್ಮ ಅಂತ ಕರೆದೇ ಅಲ್ಲ, ನನಗೆ ಸಂತೋಷ ಆಯಿತು ಮಗಳೇ.
ಹ್ಮ್ ಆ
ಭೇಟಿಯಾಗಲಿಕ್ಕೆ ಬಂದಂತ ನಿನ್ನ ಅಪ್ಪನಿಗೆ ನಾನು ಸಿಕ್ಕಿದೆ ಅಂತೆ.
ನನ್ನಪ್ಪನ ಪಾಲಿಕಾ ಪುತ್ರಿ ನೀನು.
ಯಾವುದು ಮಹಾನಗರ ಪಾಲಿಕೆಯ?
ಕಾಪಾಡಿದವರವರು.
ಅದೇ ನಗರ ಪಾಲಿಕೆ.
ಹಾ
ಹಾಗೆ ನಿನ್ನ ಅಪ್ಪ ನನ್ನನ್ನು ಕರೆದು ಮನೆಯಲ್ಲಿ ಸಾಕಿದ, ಬೆಳೆಸಿದ.
ಆ ಹ್ಮ್
ನಾನು ಬಂದ ನಂತರ ನಿಮ್ಮ ಮನೆಗೆ ಭಾಗ್ಯೋದಯ ಆಯಿತು ಅಂತ ಯಾವಾಗಲೂ ನಿನ್ನ ಅಪ್ಪ ಹೇಳುತ್ತಿದ್ದ.
ಹ್ಮ್
ನಿನ್ನ ಅಮ್ಮನೂ ನನ್ನನ್ನು ಬಹಳ ಪ್ರೀತಿಯಿಂದ ನೋಡ್ತಿದ್ರು.
ಆ ಆ ಹ್ಮ್
ನಿನ್ನ ಜನನ ಆಯಿತು. ನೀನು ಹುಟ್ಟಿದಾದ ಮೇಲೆ ನಿನ್ನ ಬದುಕಿನ ಎಲ್ಲ ಚಾಕರಿಯನ್ನು ನಾನೇ ಮಾಡಿದವನು.
ಹ್ಮ್
ನಿನ್ನ ಅಮ್ಮ ನಿನಗೆ ಸ್ತನ್ಯಪಾನಕ್ಕೆ ಮಾತ್ರ ಬರ್ತಿದ್ದಳು ವಿನಃ ಬೇರೆ ತಿರುಗಿಯೂ ನಿನ್ನನ್ನು ನೋಡ್ತಿರ್ಲಿಲ್ಲ.
ಹ್ಮ್ ಹ್ಮ್
ಎಲ್ಲರೂ ನನ್ನ ಬಗ್ಗೆ ಸಂತೋಷ ಪಡ್ತಿದ್ರು.
ಆ
ಹಾಗಾದ್ರೆ ಈಗ ಯಾಕೆ ಹಾಗೆ ಮಾತಾಡ್ತಾರೋ ನನಗೆ ಗೊತ್ತಿಲ್ಲ.
ಆ
ನಿನ್ನ ಅಮ್ಮ ಅಪ್ಪನ ಹತ್ರ ಹೇಳುವುದನ್ನು ನಾನು ಕೇಳಿದ್ದೇನೆ.
ಹ್ಮ್
ಮಂತ್ರೆ ನಮ್ಮ ಕೂಟಕ್ಕೆ ಬೇಡ, ಅವರನ್ನು ಬಿಟ್ಟು ಬಿಡುವ ಅಂತ ನಿನ್ನ ಅಮ್ಮ ಹೇಳ್ತಾ ಇದ್ಲು.
ಹ್ಮ್ ಹ್ಮ್
ಆಗ ಸತ್ಯನಾಥ ಅಂತ ನಿನ್ನ ಅಪ್ಪ ಒಂದು ಉತ್ತರ ಕೊಡ್ತಿದ್ದ, ನಮ್ಮ ಕೂಟಕ್ಕೆ ಅಂತದ್ದು ಬಿಟ್ಟರೆ ಬೇರೆ ಸಿಗುವುದಕ್ಕೆ ಸಾಧ್ಯ ಇಲ್ಲ, ಇರುವಷ್ಟು ದಿವಸ ಅವರು ನಮ್ಮ ಜೊತೆಯಲ್ಲಿ ಇರಲಿ ಅಂತ ನಿನ್ನ ಅಪ್ಪ ಹೇಳುವುದನ್ನು ನಾನು ಕೇಳಿದ್ದೇನೆ.
ಆ ಆ ಹ್ಮ್
ನಾನು ಯಾರಿಗೂ ಅನ್ಯಾಯ ಮಾಡಲಿಲ್ಲ, ಯಾರಿಗೂ ಮೋಸ ಮಾಡಲಿಲ್ಲ. ನನ್ನಲ್ಲಿ ರೂಪ ಸೌಂದರ್ಯ ಇಲ್ಲ, ಆಳಂಗ ಇಲ್ಲ, ಮುಖಕ್ಕೆ ತಕ್ಕ ಮಾತಾಡಿ ನನಗೆ ಗೊತ್ತಿಲ್ಲ, ಕಂಡದನ್ನು ಕಂಡಾಗೆ ಹೇಳುವವಳು ನಾನು. ಇನ್ನೊಬ್ಬರನ್ನು ಆಕರ್ಷಿಸಬಲ್ಲಂಥ ಶಕ್ತಿ ನನ್ನಲ್ಲಿಲ್ಲ. ನನಗೇಕೆ ಈ ಅಪವಾದ ಹೇಳು?
ಮಂಥರ, ಅರ್ಥೈಸಿಕೊಂಡೆ. ನೀ ಮಾನಸಿಕವಾಗಿ ಎಷ್ಟು ಕೊರಗಿದ್ದೀ.
ಈ ವರ್ಷ ತುಂಬ ಕೊರಗಿದ್ದೇನಮ್ಮ.
ಒಂದು ಮಾತು ಹೇಳು, ನಮ್ಮನ್ನು ಬದುಕಿನಲ್ಲಿ ಯಾರು ಬೇಡ ಅಂತ ಹೇಳ್ತಾರೆ ಅಂತವರ ಬದುಕಿನಲ್ಲಿ ಭಾರ ಆಗುವುದಕ್ಕಿಂತ ಯಾರು ಬೇಕು ಅಂತ ಪ್ರೀತಿಯಿಂದ ಬಯಸ್ತಾರೆ ಅಂತವರ ಬದುಕಿನಲ್ಲಿ ಬೆಳಕಾಗಬೇಕು ನಾವು.
ಏನು? ಆದ್ರೆ ಒಂದು ಮಗಳೇ, ನೀನು ಸಣ್ಣದಿರುವಾಗ ಬೀಳದಂತೆ ನಿನ್ನ ಕೈಗಳನ್ನು ಹಿಡಿದು ನಾನು ನಡೆಸ್ತಿದ್ದೆ.
ಏನೇ?
ನಿನ್ನ ಬಾಯಿಗೆ ತುತ್ತನ್ನವನ್ನು ಕೊಟ್ಟೆ, ನಿನಗೆ ಚಂದದ ಮಾತುಗಳನ್ನು ನಾನು ಕಲಿಸಿದೆ.
ಆ ಆ
ನನ್ನ ಬದುಕಿನ ಒಂದು ಆಸೆಯನ್ನು ಈಡೇರಿಸಿಕೊಡ್ತೀಯಾ?
ಏನೇ ಅದು?
ಈ ದೇಹ ಮಣ್ಣಲ್ಲಿ ಮಣ್ಣಾಗಿ ಹೋಗುವ ತನಕ ನನ್ನ ಕೈ ಬಿಡುವುದಿಲ್ಲ ಅಂತ ನೀನು ಒಂದು ಭರವಸೆಯ ಮಾತು ಕೊಡಮ್ಮ.
ಆ ಸರಿ, ನಾನು ಸೊಸೆಯಾಗಿ ಯಾವುದೇ ಅರಮನೆಯನ್ನು ಪ್ರವೇಶಿಸಿದ ಜೊತೆಯಾಗಿ ನಾನು ಕರೆದುಕೊಂಡು ಹೋಗ್ತೇನೆ. ಹೆಚ್ಚೇಕೆ ನನ್ನ ಬದುಕಿನ ಉದ್ದಕ್ಕೂ ನಿನ್ನ ಮಾತಿಗೆ ನಾನು ಬದ್ಧಳಾಗಿರ್ತೇನೆ.
ಧನ್ಯನಾದ.